ಚಿಗ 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 ಏಯ್ ಬರ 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 ಪೊಲಯದ ರಜ ಬಗ ಪೊಯ್ಲದ ಏ ಏ ಏ ಏ ಏ ಅಡಿಗೆ ಅಡಿಗೆ ಚಿಗ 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 ಏ ಏ ಏ ಏ ಏ ಏ ಏ ಏ ಏ ಚಿಗ ಚಿಗ ಏನ್ ಸಾರಿ ಕಾಣೋದಿಲ್ಲ ಅದಕ್ಕೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಇವರಿಬ್ರು.
ಯಾಕೋ ಗಟ್ಟಿ ಆಗುತ್ತೆ. ಮುಕುಂದ ಏನು ಹೇಳಿದ್ರೆ ಬಿಟ್ಟ.
ಅಯ್ಯನ್ ಹೇಳ್ತು ಬಿದ್ದಿತ್ತು ಅಂತ.
ಸುಳ್ಳು ಯಾಕೆ ಹೇಳ್ತೀಯ? ಈ ಅಯ್ಯ ಎಲ್ಲ ಹೋತು, ಕಾಣ್ತಾನೆ ಇಲ್ಲ. ಚಿಟ್ಬಿಲ್ ಹಿಡ್ಕೊಂಡು ಹಕ್ಕಿ ಹೊಡೆಯಕ್ ಹೋಯ್ತೋ ಏನೋ.
ಏನ್ರಯ್ಯ, ಮದುವೆ ಆಗಿದ್ರೆ ಇಷ್ಟು ಹೊತ್ತಿಗೆ ಎರಡು ಮಕ್ಕಳ ಅಪ್ಪಯ್ಯ ಆಗ್ತಾ ಇದ್ರಿ ನೀವು. ನಿಮ್ಗಿನ್ನೂ ಮಕ್ಕಳಾಟ ಬಿಟ್ಟಿಲ್ಲ.
ನನ್ನ ಮದುವೆ ಮಕ್ಕಳು ಹಾಗಿರ್ಲಿ, ನಿನ್ ಮದುವೆ ಆಗಿ ಒಂದ್ ವರ್ಷ ಆಯ್ತಲ್ಲ, ಎಲ್ಲಿ ನಿನ್ ಮಕ್ಕಳು ಕಾಣೋದೇ ಇಲ್ಲ.
ಇಸ್ಸಿ ಏನ್ರಯ್ಯ ಏನೆಲ್ಲ ಹೇಳ್ತೀರಿ?
ಎಲ್ಲಿತ್ತ ಈ ಹೊಂಬಾಳೆ? ಬಿದ್ದಿತ್ತ ಹತ್ತು ಉದುರ್ಸಿದ್ಯೋ? ಹಾ, ಬಿದ್ದಿತ್ತು. ಸುಳ್ಳ ಬದ್ದ, ನಿಜ ಹೇಳ.
ಇಲ್ರಯ್ಯ, ಹತ್ತಿ ತೆಗ್ದಿದ್ದು.
ಯಾರು ಹತ್ತಿದ್ದು, ನೀನೋ ಅವನೋ?
ಸಿ ಏನ್ರಯ್ಯ, ನಾನ್ ಯಾಕೆ ಹತ್ಲಿ? ಅವನೇ ಹತ್ತಿ ಕುಯ್ದಿದ್ದು.
ಓಹೋ, ಮದುವೆ ಆದ್ಮೇಲೆ ನೀನ್ ದೊಡ್ಡ ಹೆಗಡ್ತಿ ಆಗ್ಬಿಟ್ಟಿಯ. ಅವಾಗೆಲ್ಲ ನೀನೇ ಹತ್ತು ಕಿತ್ ಕೊಡ್ತಿದ್ದೆ.
ಈ ಅಯ್ಯ ಏನೆಲ್ಲ ನೆನಪಿಟ್ಟಾರ.
ಆ ಹೊಂಬಾಳೆ ಎಷ್ಟು ಚೆನ್ನಾಗಿದೆ. ಅಮ್ಮನ ಹತ್ರ ಇವತ್ತು ನನಗೆ ಬಳ್ಳೆ ಹಾಕ್ಬೇಡ ಅಂತ ಹೇಳ್ತೀನಿ. ಇದ್ರಲ್ಲೇ ಉಣ್ತೀನಿ ಇವತ್ತು. ಕೊಡ ಇಲ್ಲಿ.
ಬೇಡ್ರಯ್ಯ, ಇದನ್ನ ಇವಳು ಮುಟ್ಟಿದಾಳೆ.
ಮುಟ್ಟಿದ್ರೆ ಏನಾಗುತ್ತಾ?
ಅದೆಲ್ಲ ನಿಮ್ಗೆ ಅರ್ಥ ಆಗೋದಿಲ್ರಯ್ಯ. ಬನ್ನಿ ಹೋಪ. ಅಯ್ಯ ಬನ್ನಿ, ಕಪ್ಪೆಗೋಲ್ ತಯಾರಾಗಿದೆ. ನಿಮಗೊಂದು ನನಗೊಂದು.
ಎಲ್ಲ ಆಯ್ತಾ? ಒಂದೆಡೆನು ಕಚ್ಕತಾ ಇಲ್ಲಲ್ಲ.
ಆ ಹಸಲು ಬಿಡಾರದವ್ರ ಕೆಲಸಕ್ಕೆ ಬಾರದ ಉಳಿ ಮಾಡ್ದಾಗ್ಲೆಲ್ಲ ಈ ಹಳ್ಳಕ್ಕೆ ಬಂದು ಕಲ್ಲು ಮಗಚೋದು. ಏಡಿ ಎಲ್ಲ ಅವ್ರ ಪಾಲ ಆಗ ಹೋತ್. ಮೊದಲು ಸಿಕ್ಕದಂಗ ಈಗೆಲ್ಲ ಸಿಗ್ತದ್ರಯ್ಯ.
ಏ ಆಯ್ತಾ, ನೀ ಏಡಿ ಹಿಡಿತಾ ಇರೋ, ನಾ ಬಿದ್ರಿ ಹಿಂಡ್ಲ ಮೇಲೆ ಹುರ್ಸ್ಲಕ್ಕೆ ಕುಂತಿದವನ ನೋಡ್ಕೊಂಡ್ ಬರ್ತೀನಿ. ಚಿಟ್ ಬಿಲ್ ತಗೊಂಡೋಗಿ.
ಅಯ್ಯ, ತಡ ಮಾಡಬೇಡಿ, ಬ್ಯಾಗ್ ಬನ್ನಿ.
ಇವತ್ ಯಾಕೋ ಅಯ್ಯ ನನ್ ಕಡೆ ಮತ್ತೆ ಮತ್ತೆ ನೋಡ್ತಾರಲ್ಲ.
ಈಗಲೇ ಹೋಗಿ ಬರ್ತೀನಿ ಅಂದ್ರೆ ಹೇಗಾಗ್ತದ ಈಗಲೇ? ಆ ಜೈಮುನಿ ಭಾರತ ಬರ್ಕೊಡ್ತೀನಿ ಅಂದ್ರೆ ಅದು ಪೂರೈಸ್ಲಿಲ್ಲ. ಆ ಆಳ್ ಮಕ್ಕಳ ಲೆಕ್ಕ ಬೇರೆ ಆಯ್ತು. ಈ ಸರ್ಕಾರ ಬೇರೆ ಅದೇನೇನೋ ಹೊಸ ರೂಲ್ಸ್ ಮಾಡಿ ಆ ಅಮಲ್ದಾರ ಲೋಟಿಸಿನ ಮೇಲೆ ಲೋಟಿಸ್ ಜಾರಿ ಮಾಡ್ತಿದ್ದಾರೆ.
ನಮ್ಮ ಮಳೆ ಹಿಡಿಯೋ ಮೊದಲೇ ಹಿಂತಿರುಗಿ ಬಂದುಬಿಟ್ರೆ ಆಯ್ತಲ್ಲ. ನಾನು ಘಟ್ಟದ ಮೇಲೆ ಬಂದವನು ಕೆಳಗೆ ಹೋಗದೆ 2 ವರ್ಷಕ್ಕೆ ಬತ್ತಲ್ಲ. ನನ್ನ ತಾಯಿ ಮುದುಕಿ ಸಾಯೋ ಮೊದಲು ಮುಖವನ್ನು ನೋಡಿ ಬರ್ತೇನೆ.
ನಿಮಗೆ ಕೊಡಬೇಕಾದ ಹಣ ಎಲ್ಲ ಕೊಡೋದಕ್ಕೆ ನನ್ನ ಹತ್ರ ಇಲ್ವಲ್ಲ ಈಗಲೇ. ಏನಿದ್ರು ನೋಡಿ 4-5 ದಿವಸ ತಡೆದ್ರೆ
ಅಲ್ಲ, ಹೆಚ್ಚೇನು ಬೇಡ ನನಗೆ. ಆ ಊರಿಗೆ ಹೋಗಿ ಬರೋ ದಾರಿ ಖರ್ಚು ಮತ್ತೆ ಆ ಮುದುಕಿಗೆ ಕೊಡ್ಲಿಕ್ಕೆ ಏನಾದರೂ ಸ್ವಲ್ಪ ಆದ್ರೆ ಸಾಕು.
ಏನೋ ನೋಡಿ ಹೇಳ್ತೀನಿ ಈಗಲೇ. ಇನ್ಎರಡು ದಿವಸದಲ್ಲಿ ಆ ಕಲ್ಲೂರು ಸಾಹುಕಾರ ಮಂಜಪ್ಪಟ್ಟ ಹತ್ರ ಹೋಗಿ ಬರ್ತೀನಿ. ಏನಿದ್ರು ಆಮೇಲೆ ಹೇಳೋದಕ್ಕೆ ಸಾಧ್ಯ. ಆ ಅಂದಾಗ ಐಗಳೇ ಮರ್ತಿದ್ದೆ, ನಮ್ಮನೆ ಬಚ್ಚಲ್ ಮನೆ ಎದುರಿಗೆ ಕೆಳಗರಡಿಲ್ಲ ಇದಿದೆ ನೋಡಿ ಹೆರಿಗೆ ಕೋಣೆ, ಅದಕ್ಕೊಂದು ತಟ್ಟಿ ಮರ ಕಟ್ಟಿಸ್ಬೇಕಾಗಿದೆ. ಹಾಗೆ ಅವ್ವನ್ ಕೇಳಿ ಆ ಜೋತ್ಕ ಗೀತ್ಕ ಕಟ್ಟಿಸ್ಬೇಕು ಅಂದ್ರೆ ಅದನ್ನು ಕಟ್ಟಿಸ್ಬಿಡಿ. ಆ ಹೆರಿಗೆ ಮಾಡಿಸ್ತಾಳಲ್ಲ ಹೆಂಗಸು, ಹಳೆ ಪೈಕದ ಮುದುಕಿ, ಆಕೆಗೆ ಬರಕ್ ಹೇಳಿದ್ದೆ. ಅವಳು ಬಂದ್ಲೋ ಇಲ್ಲೋ ನೋಡಿ, ಅವಳು ಬಂದಿದ್ದಿದ್ದೆ ಹೇಳ್ ಕಳ್ಸ್ಬಿಡಿ. ನನ್ನ ಮನೆಯೊಳಗೆ ಹೆರಿಗೆ ಸಮಯ. ಅವ್ವ ಹೇಳ್ತಿದ್ಲು ಬೇನೆ ಕಾಣಿಸ್ಕೊಂತಿದೆ ಅಂತ. ನಾನು ಆ ಘಟ್ಟದವರು ಏನ್ ಮಾಡ್ತಿದ್ದಾರೆ ನೋಡ್ಕೊಂಬಂದು ಅವ್ರಿಗೆ ಹೇಳೋದೆಲ್ಲ ಹೇಳಿ ಬೇಗ ಬಂದ್ಬಿಡ್ತೆ.
ಆಯ್ತು ಗೌಡ್ರೆ, ಆ ಕೆಲಸ ನನಗೆ ಬಿಡಿ, ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ.
ಥೂ, ಮನೆ ಹಾಳು ಮುಂಡೆ ಮಕ್ಕಳ್ರ, ಯಾಕೆ ಕೂತಿರೋ? ಹಾಸ್ಕೊಂಡ್ ಮಲಗ್ಬಿಡ್ರ.
ಇಷ್ಟೊತ್ತ ತನಕ ಕೆಲಸ ಮಾಡಿತೆ, ಈಗಷ್ಟೇ ಕೂಕೊಂಡಿತ್ತಯ್ಯ.
ಒಬ್ಬ ದೊಡ್ಡ ಸೇರೆಗಾರ ಆಗ್ಬಿಟ್ಟಿದ್ಯಾ ನೀವು. ಇಷ್ಟೇ ಜನ ನನ್ನ ಕೆಲ್ಸಕ್ಕೆ ಬಂದಿದ್ದು. ಅವನೆಲ್ಲ ಸಿಡ್ಲು ಮಿಂಚ. ಮದುವೆ ಆಯ್ತು ಅಂತ ಹೇಳಿ ಹೆಂಡತಿನ ಕಟ್ಕೊಂಡು ಕಾಡಿನಲ್ಲಿ ಅಲಿತಾನ ಅವನಲ್ಲಿ. ಎಂತದ ಅವ್ನ ಸುಡ್ಗಾಡ್ ಹೆಸರು ಎಲ್ಲವ?
ಯಾರು ಪಿಜಿಣ್ಣ?
ಅಲ್ಲ, ನಿನ್ ಬಿಡಾರ್ ಪಕ್ಕ ಅದಾನಲ್ಲ ಅವನ.
ಐತನ ಕೆಲ್ಸಕ್ ಬಂದಿತ್ತು ಹುಡ್ಗ.
ಮತ್ತೆಲ್ಲೋದ್ನ?
ಸಣ್ಣ ಒಡೆಯರು ಏಡಿ ಹಿಡಿಯ ಕರ್ಕೊಂಡು ಹೋದ್ರ.
ಯಾರ ಮುಕುಂದೇನ?
ಹಾ,
ಅವನ ದೆಸೆಯಿಂದ ಸುಖ ಇಲ್ಲ. ಕೆಲಸ ಮಾಡ್ತಾರೋ ಇಲ್ಲ ನೋಡ್ತಾ ಇರೋ ಅಂದ್ರೆ ಕೆಲಸ ಮಾಡೋನ್ನೇ ಶಿಕಾರಿಗೆ ಇಟ್ಕೊಂಡು ಹೋದ್ನ. ಅವಳೆಲ್ಲ ಆಯ್ತು, ನೆಂಟಿ ಬರ್ಲಿಲ್ಲ.
ಅದ ಅವನ್ ಬಿಟ್ಟಿರ್ತದ, ಅದ್ನು ಕರ್ಕೊಂಡು ಹೋದ್ರು ಏಡಿ ಹೊರಾಕೆ.
ಏನ ಏಡಿ ಹೊರಕ? ಸರಿ ಬಿಡು, ಏನೊಂದು ಮಳಗಟ್ಲೆ ಹೊತ್ಕೊಂಡ್ ಬರ್ತಾರೇನ?
ಅಮ್ಮ ಅವರಿಗೆ ಹುಷಾರಿಲ್ಲ ಅಂಬ್ರ, ಅದಕ್ಕೆ ಜಡದ ಬಾಯಿಗೆ.
ಸಾಕು ಸುಮ್ಮನಿರ ಸೇರೆಗಾರ. ಕಡಿ ಕಡಿ, ನೀ ಮರ ಕಡಿ. ಯಾರದು ಸತ್ಯ ಅನ್ಸಲ್ ಬರ್ತಿರೋದು?
ಯಾರೋ ಹೆಗ್ಗಡ್ ತನ್ನವ್ರ ಕಂಡಂಗ್ ಕಾಣ್ತಾರೆ.
ಯಾರೇನೋ ನೋಡಿದ್ರೆ ಕಾಣ್ತಿಲ್ಯಾ ಅತ್ತೆ ಸೊಸೆ ಜೋಡಿ?
ನಾಗಕ್ಕ ನಾಗತ್ತೆ ಸವಾರಿ ಕಂಡಂಗೆ ಕಾಣ್ತದೆ. ಹೂವಳ್ಳಿಗೆ ಹೋಗಾರ ಏನ?
ಆಯ್ತಾ? ಏ ಆಯ್ತಾ, ಓಡೋ ಬೇಗ ಓಡೋ. ಒಂಟ್ಗಂದಿ ಒಂದು ಮಲ್ಕೊಂಡಿದೆ ಇಲತ್ ಸಿಂಗೇಲಿ ಕೋವಿ ತಗೊಂಡು ಹಂಗೆ ಈ ನಾಯಿ ಕರ್ಕೊಂಡು ನಾ ಬರಕ್ ಹೇಳ್ದೆ ಅಂತ ಹೇಳೋ ಈಗಳಿಗೆ. ಓಡು ಬೇಗ ಓಡು. ಏನೇ ಅದು ಏಡಿ ಜೊತೆ ಮಾತಾಡ್ತಾ ಇದೀಯಾ?
ನನ್ ಮುಟ್ಬಿಟ್ರಲ್ಲ ಅಯ್ಯ.
ಮುಟ್ಟಿದ್ರೇನಾಯ್ತು, ನಿನ್ ಜಾತಿ ಹೋಗ್ಲಿಲ್ಲಲ್ಲ. ಅಲ್ಲಿ ನೋಡು, ನಿನ್ ತಳಾಲೆ ತೇಲೋತದೆ. ಅದಕ್ಕೆ ಯಾಕೆ ಅಷ್ಟೊಂದು ಗಡಿಬಿಡಿ ಗಾಬರಿ ಮಾಡ್ಕೊಳ್ತೀಯ? ಪಿಂಚ್ಲು, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಾಗಿತ್ತಲ್ಲ, ಮಾಡ್ತೀಯಾ?
ಕೇಳ್ತೀರಲ್ಲ ನನ್ನ, ಏನು ಹೇಳಿ ಅಯ್ಯ?
ಮಾಡ್ತೀನಿ ಅಂತ ಭಾಷೆ ಕೊಟ್ರೆ
ನಿಮ್ಮ ಪಾದದಾಣೆ ಆಳಾಗಿ ಮಾಡ್ತೀನಿ.
ಯಾರಿಗೂ ಗೊತ್ತಾಗ್ಬಾರ್ದು,
ಇಲ್ಲ, ಯಾರಿಗೂ ಹೇಳಲ್ಲ.
ಐತನ್ಗೂ ಗೊತ್ತಾಗ್ಬಾರ್ದು, ನಿನ್ ಗಂಡನಿಗೆ ಗೊತ್ತಾಗ್ಬಾರ್ದು ಅಂತೇನಲ್ಲ. ಅವ ಪೂರ ಬಾಯಾಳಿ, ನಿಂಗೆ ಗೊತ್ತಿದೆ. ಅವನತ್ರ ಯಾವ ಗುಟ್ಟು ಇರೋಕ್ ಸಾಧ್ಯ ಇಲ್ಲ.
ಆಯ್ತಯ್ಯ.
ಅಯ್ಯೋ ಅಯ್ಯ ಅಯ್ಯ
ಯಾಕೋ ಅಯ್ಯ ಇದೇ ನಿಂಗೆ ಓಡ್ ಬರ್ತಾ ಇದ್ದೀ?
ಅಯ್ಯ ಅಯ್ಯ, ಸಣ್ಣಯ್ಯ ಓಡು ಅಂದ್ರು ಓಡ್ ಬಂದೆ. ಐಗಳಿಗೆ ಹೇಳು ಅಂದ್ರು ಕೋವಿ ತಗೊಂಡು ನಾಯಿ ಕರ್ಕೊಂಡು ಬರ್ಬೇಕಂತೆ, ಇಲತ್ ಸಿಂಗಿಯಲ್ಲಿ ಹಂದಿ ಆಡ್ಕೊಂಡದಿಯಂತೆ, ಒಂಟಿಗ ಅಂಬ್ರು.
ಹುಚ್ಚುಮುಂಡಗಳಂತಂದು ಆಯಿಗಳಿಗೆ ಬರೋದಕ್ಕೆ ಸಮಯ ಇಲ್ಲ ಅಂತ ಹೇಳು. ಏಡಿ ಹಿಡ್ಕೊಂಡು ಬೇಗ ಬರೋದಕ್ಕೆ ಹೇಳೋದು ಅಂತ ಹೇಳೋಗು ಹೋಗು. ಏ ಏನ್ ನೋಡ್ತಾ ನಿಂತಿದ್ದೀರಾ? ಮಾಡ್ರೆ ಕೆಲ್ಸ. ಏ ಸೇರೆಗಾರ, ಆಗಲೂ ಉಣ್ಣಾಗ ಮೊದಲು ಆ ಮರ ಕಡಿಯೋ ಕೆಲಸ ಮುಗಿಸೋಗ್ಬೇಕು, ಗೊತ್ತಾಯ್ತಾ?
ಇವತ್ತು ಬೈಗ್ನೊತ್ತಿಗೆ ಆ ವಾಟೆ ಹಿಂಡ್ಲತ್ರ ಬತ್ತೀಯಾ? ಮರಿಬೇಡ.
ಬರ್ತೀನ್ರಯ್ಯ.
ಯಾರಾದ್ರೂ ಕಂಡ್ರೆ
ಇಲ್ಲಿ ಕಿವಿ ಸೊಪ್ಪು ತರಕ್ ಹೋಗ್ತೀನಿ ಅಂತ ಹೇಳ್ತೀನಿ.
ಓ ಐತ ಬಂದ ಅಂತ ಕಾಣಿಸುತ್ತೆ.
ಅಯ್ಯ, ದೊಡ್ಡಯ್ಯನವ್ರು ಹೇಳಿದ್ರು ಐಗಳನ್ನ ಕಲ್ಸಕ್ ಆಗೋದಿಲ್ಲಂತೆ, ಏಡಿ ಹಿಡ್ಕೊಂಡು ನೀವೇ ಬರ್ಬೇಕಂತೆ.
ಬರ್ತೀನಿ ಅಂತ ಹೇಳೋಗ.